Gruhalakshmi ಯೋಜನೆಯಿಂದ 2000 ರೂಪಾಯಿ ಅಷ್ಟೇ ಅಲ್ಲ, ಬಹುಮಾನ ಕೂಡ ತಗೋಬಹುದು ಇವಾಗ. ಯಾಕಂದ್ರೆ ಒಂದು ರೀಸನ್ ಇದೆ, ಈ ಒಂದು ಯೋಜನೆ ಶುರುವಾಗ್ಬಿಟ್ಟು ಒಂದು ವರ್ಷ ಆಯ್ತು. ಆಗಸ್ಟ್ 25, 2023ರಲ್ಲಿ ಶುರುವಾಯ್ತು ಅಲ್ವಾ? ಸೊ ಇಲ್ಲಿಗೆ ಈ ವರ್ಷಕ್ಕೆ ಒಂದು ವರ್ಷ ತುಂಬಿರುವಂತಹ ಸಂತಸ ವಾರ್ಷಿಕ ಸಂಭ್ರಮದ ಪ್ರಯುಕ್ತವಾಗಿ ಯಾರು ಯೋಜನೆಯ ಬಗ್ಗೆ ಒಳ್ಳೆ ಮಾತಾಡಿ, ಅಂದ್ರೆ ನಮ್ಗೆ ಯೋಜನೆ ತುಂಬಾ ಹೆಲ್ಪ್ ಆಯ್ತು, ಅವ್ರ ಜೀವನದಲ್ಲಿ ಆ ಹಣ ಎಷ್ಟು ಮುಖ್ಯ ಆಯ್ತು ಅಂತ ಅಂದ್ರೆ ವಿಡಿಯೋ ಮಾಡ್ತಾರೋ, ಒಂದು ರೀಲ್ಸ್ ಮಾಡಿ ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಅದ್ರಲ್ಲಿ ಏನಾದ್ರೂ ವೈರಲ್ ಮಾಡಿದ್ರು ಅಂದ್ರೆ ನೀವು ಅಪ್ಲೋಡ್ ಮಾಡಿ, ಎಷ್ಟು ಜನನಾದ್ರೂ ಇರ್ಲಿ ಫಾಲೋವರು, ಆ ವಿಡಿಯೋ ವೈರಲ್ ಆಯ್ತು, ಪಬ್ಲಿಕ್ ಇಡೀ ವೈರಲ್ ಆಯ್ತು ಅಂತಂದ್ರೆ ಖಂಡಿತ ನಿಮ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪರ್ಟಿಕ್ಯುಲರ್ ಆಗಿ ಗಿಫ್ಟ್ ಅನ್ನ ಕೊಡ್ತಾರೆ. ಅಂದ್ರೆ ಪ್ರೈಸ್ ದೊಡ್ಡ ಮೊತ್ತದ ಒಂದು ಬಹುಮಾನ ಕೊಡ್ತಾ ಇದ್ರೆ ನಾವು ಹೇಳಂಗಿಲ್ಲ, ರಿವೀಲ್ ಮಾಡಂಗಿಲ್ಲ, ಬಟ್ ಪ್ರೈಸ್ ಅಂತೂ ಕೊಡ್ತಾ ಇದ್ದಾರೆ. ಇದಕ್ಕೆ ಲಾಸ್ಟ್ ಡೇಟ್ ಕೂಡ ಇದೆ, ಸೆಪ್ಟೆಂಬರ್ 1ರಿಂದ 30ನೇ ತಾರೀಕಿನ ಒಳಗಡೆನೆ ಮಾಡಬೇಕು. ಸೆಪ್ಟೆಂಬರ್ 30ರ ಒಳಗಡೆ ನೀವು ಈ ಒಂದು ವಿಡಿಯೋ ರೀಲ್ಸ್ ಅಥವಾ ಮಾಡಿದೀರಾ ಅಂತಂದ್ರೆ ಬೇಗ ಮಾಡಿ, ಯಾಕಂದ್ರೆ ವ್ಯೂಸ್ ಬೇಗ ಕೌಂಟ್ ಆಗುತ್ತೆ ಅಂತ. ನಮ್ಗದೆಲ್ಲ ಗೊತ್ತಾಗಲ್ಲಪ್ಪ ಅನ್ನೋರು ಅಟ್ಲೀಸ್ಟ್ ಕಮೆಂಟ್ ಆದ್ರೂ ಮಾಡಿ. ನಾನು ಮಾಡಿರೋ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ, ನಿಮ್ ಮನ್ಸಿಗೆ ಏನ್ ಅನ್ಸಿರುತ್ತೆ, ಆ ಹಣ ಎಷ್ಟು ಮುಖ್ಯ ಆಯ್ತು, ಏನೆಲ್ಲ ಮಾಡಿದೆ. ಒಬ್ರು ನೋಡಿ ಫ್ಯಾನ್ಸಿ ಸ್ಟೋರ್ ಮಾಡಿದ್ದಾರೆ, ಆ ಹಣ ಕೂಡಿಟ್ಟು ಫ್ರಿಡ್ಜ್ ತಗೊಂಡ್ರು, ಈ ರೀತಿಯಾಗಿ ಏನೇನಾದ್ರೂ ಇತ್ತು ಅಂತಂದ್ರೆ ನೀವು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಎಷ್ಟು ಲೈಕ್ಸ್ ಬರುತ್ತೋ ಅದು ಕೂಡ ಕೌಂಟ್ ಆಗುತ್ತೆ. ಅಂಡ್ ನೀವ್ ಯಾರಾದ್ರೂ ವ್ಯೂಸ್ ವಿಡಿಯೋ ಮಾಡಿದವರಿದ್ರೆ ನಂಗೆ ಲಿಂಕ್ ಕಳಿಸಿ, ನಾನು ಕೂಡ ಶೇರ್ ಮಾಡ್ತೀನಿ. ಅಂಡ್ 12ನೇ ಕಂತಿನ ಹಣ ಇನ್ನು 80,000 ಜನರಿಗೆ ಬಂದಿಲ್ಲ, because of technical issues ನಡೀತಾ ಇದೆ ವಾಕು. 12, 13ನೇ ಕಂತಿನ ಬಗ್ಗೆ ಅಂತೂ ಮಾತೇ ಇಲ್ಲ, ಏನೂ ಅಪ್ಡೇಟು ಇಲ್ಲ. ಓಕೆನಾ? ನೆಕ್ಸ್ಟ್ ನೋಡೋಣ, ಏನಾದ್ರೂ ಅಪ್ಡೇಟ್ ಸಿಕ್ಕರೆ ಖಂಡಿತ.